ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಸೂಪರಾಗಿದ್ದೀನಿ. ಇವತ್ತು ಪುರಂದರ ವಿಠಲರೊಂದು ಬರೆದಿರುವಂತಹ ಶೃಂಗಾರವಾಗಿಹುದು ಶ್ರೀ ಹರಿಯ ಮಂಚ ಈ ಗೀತೆಯನ್ನು ಹಾಡಬೇಕು ಅಂತ ಆಸೆ ಆಗ್ತಿದೆ ಬಂಧುಗಳೇ. ತುಂಬ ಚೆನ್ನಾಗಿದೆ ಹಾಡು, ತುಂಬ ಇಷ್ಟಪಟ್ಟು ಈ ಹಾಡನ್ನು ಹಾಡ್ತಾ ಇದ್ದೀನಿ. ನೀವು ಹಾಗೆ ಇಷ್ಟಪಟ್ಟು ಈ ಹಾಡನ್ನು ಕೇಳ್ತೀರಾ ಅಂತ ನಾನು ಭಾವಿಸ್ತಾ ಹಾಡ್ತೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಪ್ರೋತ್ಸಾಹ ಕೊಡ್ತಾ ಇರುವಂಥ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾರೇನೂ ಹೊಸದಾಗಿ ನನ್ನ ಚಾನಲ್ ಬಂದಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಬೆಲ್ ಬಟನನ್ನು ಆನ್ ಮಾಡ್ಕೊಳ್ಳಿ, ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ನೋಟಿಫಿಕೇಷನ್ ಮುಖಾಂತರ ನನ್ನ ಎಲ್ಲ ವಿಡಿಯೋಗಳು ಮೊಟ್ಟ ಮೊದಲಿಗೆ ನಿಮ್ಗೆ ತಲುಪತ್ತೆ ಅಂತ ಹೇಳ್ತಾ ಈಗ ಹಾಡಿಗೆ ಹೋಗೋಣ. ಶೃಂಗಾರವಾಗಿಹುದು ಶ್ರೀಹರಿಯ ಮಂಚ, ಶೃಂಗಾರವಾಗಿಹುದು ಶ್ರೀಹರಿಯ ಮಂಚ. ಅಂಗನೇ ಮಹಾಲಕುಮಿ ಅರಸ ಮಲಗುವ ಮಂಚ, ಅಂಗನೇ ಮಹಾಲಕುಮಿ ಅರಸ ಮಲಗುವ ಮಂಚ. ಶೃಂಗಾರವಾಗಿಹುದು ಶ್ರೀಹರಿಯ ಮಂಚ, ಶೃಂಗಾರವಾಗಿಹುದು ಶ್ರೀಹರಿಯ ಮಂಚ. ಬಡಗಿ ಮೂಟದ ಮಂಚ ಕಡಲೊಳು ಇಹ ಮಂಚ, ಬಡಗಿ ಮೂಟದ ಮಂಚ ಕಡಲೊಳು ಇಹ ಮಂಚ. ಮೃಡನ ತೋಳಲಿ ಅಡಗಿರುವ ಮಂಚ, ಮೃಡನ ತೋಳಲಿ ಅಡಗಿರುವ ಮಂಚ. ಹೆಡೆಯುಳ್ಳ ಹೊಸ ಮಂಚ ಪೊಡವಿ ಪೋತಿಹ ಮಂಚ, ಹೆಡೆಯುಳ್ಳ ಹೊಸ ಮಂಚ ಪೊಡವಿ ಪೋತಿಹ ಮಂಚ. ಕಡಲ ಶಯನ ಶ್ರೀ ರಂಗನ ಸಿರಿ ಮಂಚ, ಶೃಂಗಾರವಾಗಿಹುದು ಶ್ರೀಹರಿಯ ಮಂಚ, ಶೃಂಗಾರವಾಗಿಹುದು ಶ್ರೀಹರಿಯ ಮಂಚ.
ಕಾಲಿಲ್ಲದೋಡುವ ಮಂಚ, ಗಾಳಿ ನುಂಗುವ ಮಂಚ. ಕಾಲಿಲ್ಲದೋಡುವ ಮಂಚ, ಗಾಳಿ ನುಂಗುವ ಮಂಚ. ತೋಳು ಬಿಳುಪಿನ ಮಂಚ, ವಿಷದ ಮಂಚ. ಕಾಲಿಲ್ಲದೋಡುವ ಮಂಚ, ಗಾಳಿ ನುಂಗುವ ಮಂಚ. ತೋಳು ಬಿಳುಪಿನ ಮಂಚ, ವಿಷದ ಮಂಚ. ಕಾಳಗದೊಳರ್ಜುನನ ಮಕುಟ ಕೆಡಹಿದ ಮಂಚ. ಕಾಳಗದೊಳರ್ಜುನನ ಮಕುಟ ಕೆಡಹಿದ ಮಂಚ. ಕೇಳು ಪರೀಕ್ಷಿತನ ಕೊಂದುದೀ ಮಂಚ. ಶೃಂಗಾರವಾಗಿಹುದು ಶ್ರೀ ಹರಿಯ ಮಂಚ. ಶೃಂಗಾರವಾಗಿಹುದು ಶ್ರೀ ಹರಿಯ ಮಂಚ. ಕಣ್ಣು ಕಿವಿಯಾದ ಮಂಚ, ಬೆನ್ನು ಬಾಗಿದ ಮಂಚ. ಕಣ್ಣು ಕಿವಿಯಾದ ಮಂಚ, ಬೆನ್ನು ಬಾಗಿದ ಮಂಚ. ಹುಣ್ಣಿಮೆಯ ಚಂದ್ರಮನ ಅಡ್ಡಗಟ್ಟುವ ಮಂಚ. ಕಣ್ಣು ಕಿವಿಯಾದ ಮಂಚ, ಬೆನ್ನು ಬಾಗಿದ ಮಂಚ. ಹುಣ್ಣಿಮೆಯ ಚಂದ್ರಮನ ಅಡ್ಡಗಟ್ಟುವ ಮಂಚ. ಬಣ್ಣ ಬಿಳುಪಿನ ಮಂಚ, ಹೊನ್ನ ಕಾದಿಹ ಮಂಚ. ಬಣ್ಣ ಬಿಳುಪಿನ ಮಂಚ, ಹೊನ್ನ ಕಾದಿಹ ಮಂಚ. ಕನ್ಯೆ ಮಹಾಲಕುಮಿ ಅರಸನ ಸಿರಿ ಮಂಚ. ಶೃಂಗಾರವಾಗಿಹುದು ಶ್ರೀ ಹರಿಯ ಮಂಚ. ಶೃಂಗಾರವಾಗಿಹುದು ಶ್ರೀ ಹರಿಯ ಮಂಚ. ಹಕ್ಕಿಗೆ ಹಗೆಯಾದ ಮಂಚ, ರೊಕ್ಕ ಮುಟ್ಟದ ಮಂಚ. ಹಕ್ಕಿ ಹಗೆಯಾದ ಮಂಚ, ರೊಕ್ಕ ಮುಟ್ಟದ ಮಂಚ. ರಕ್ಕಸರ ಎದೆಯನ್ನು ತಲ್ಲಣಗೊಳಿಪ ಮಂಚ. ಹಕ್ಕಿ ಹಗೆಯಾದ ಮಂಚ, ರೊಕ್ಕ ಮುಟ್ಟದ ಮಂಚ. ರಕ್ಕಸಾರೆದೆಯನ್ನು ತಲ್ಲಣಗೊಳಿಪ ಮಂಚ, ಸೊಕ್ಕು ಪಿಡಿದ ಮಂಚ ಪಕ್ಕನೇ ನುಂಗುವ ಮಂಚ, ಸೊಕ್ಕು ಪಿಡಿದ ಮಂಚ ಪಕ್ಕನೇ ನುಂಗುವ ಮಂಚ, ಲಕುಮೀ ರಮಣ ಶ್ರೀ ಹರಿಯ ಸಿರಿ ಮಂಚ, ಶೃಂಗಾರವಾಗಿಹುದು ಶ್ರೀ ಹರಿಯ ಮಂಚ, ಶೃಂಗಾರವಾಗಿಹುದು ಶ್ರೀ ಹರಿಯ ಮಂಚ. ಅಂಕುಡೊಂಕಿನ ಮಂಚ ಅಕಲಂಕ ಮಹಿಮಂಚ, ಅಂಕುಡೊಂಕಿನ ಮಂಚ ಅಕಲಂಕ ಮಹಿಮಂಚ, ಸಂಕರುಷಣನೆಂಬ ಸುಖದ ಸಿರಿ ಮಂಚ, ಅಂಕುಡೊಂಕಿನ ಮಂಚ ಅಕಲಂಕ ಮಹಿಮಂಚ, ಸಂಕರುಷಣನೆಂಬ ಸುಖದ ಸಿರಿ ಮಂಚ, ಶಂಕರನ ಕೊರಳಿಗೆ ಪದಕವಾಗಿಹ ಮಂಚ, ಶಂಕರನ ಕೊರಳಿಗೆ ಪದಕವಾಗಿಹ ಮಂಚ, ವೆಂಕಟ ಪುರಂದರ ವಿಠಲರಾಯನ ಮಂಚ, ಶೃಂಗಾರವಾಗಿಹುದು ಶ್ರೀ ಹರಿಯ ಮಂಚ, ಶೃಂಗಾರವಾಗಿಹುದು ಶ್ರೀ ಹರಿಯ ಮಂಚ. ಅಂಗನೇ ಮಹಾಲಕ್ಷ್ಮಿ ಅರಸ ಮಲಗುವ ಮಂಚ, ಅಂಗನೇ ಮಹಾಲಕ್ಷ್ಮಿ ಅರಸ ಮಲಗುವ ಮಂಚ, ಶೃಂಗಾರವಾಗಿಹುದು ಶ್ರೀ ಹರಿಯ ಮಂಚ, ಶೃಂಗಾರವಾಗಿಹುದು ಶ್ರೀ ಹರಿಯ ಮಂಚ, ಶೃಂಗಾರವಾಗಿಹುದು ಶ್ರೀ ಹರಿಯ ಮಂಚ. ಮಂಚ.